ಇದೇನಪ್ಪ ಮಳೆಯಿಲ್ಲ ಆದ್ರೂ ರೈತರ ಹಬ್ಬವಾದ ಸಂಕ್ರಾಂತಿ ಹಬ್ಬದಂದೇ ಕೆರೆ ಕೋಡಿ ಬಿದ್ದಿರುವುದು ರೈತರ ಮೊಗದಲ್ಲಿ ನಗೆ ಬೀರುವಂತೆ ಮಾಡಿದ.
ಹೇಳಕ್ ಕೇಳಿಸುತ್ತಲ್ಲ?
ಹೌದು, ಇದು ಚಳ್ಳಕೆರೆ ತಾಲೂಕಿನ ಆಂಧ್ರಗಡಿ ಭಾಗಕ್ಕೆ ಹೊಂದಿಕೊಂಡ ಕ್ಯಾದಿಗುಂಟೆ ಗ್ರಾಮದ ಕೆರೆ.
ಚಳ್ಳಕೆರೆ ತಾಲೂಕು ಕ್ಯಾದಿಗುಂಟೆ ಗ್ರಾಮದ ಕೆರೆ ಕೋಡಿ ಇಂಥ ಬೇಸಿಗೆ ಕಾಲದಲ್ಲೂ ಕೂಡ ಬಿದ್ದಿದ್ದಂಗೆ ಕೂಡ ಆ ಕೋಡಿ ಬಿದ್ದಿರೋದು ನಿಜವಾಗ್ಲೂ ಕೂಡ ರೈತರಲ್ಲಿ ಸಂತಸ ತಂದಿದೆ.
ಮಂಗಳವಾರ ಮುಂಜಾನೆ ಕೆರೆ ಕೋಡಿ ಬಿದ್ದಿರುವುದು ಬಯಲು ಸೀಮೆಯ ಬರದನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಕೊಡುಗೆಯಾಗಿದೆ. ಕ್ಯಾದಿಗುಂಟೆ ಗ್ರಾಮದ ಕೆರೆಯು ವಿಶೇಷವಾಗಿ ಮಳೆ ಇಲ್ಲದೆ ಇದ್ದರೂ ಕೂಡ ಸಂಕ್ರಾಂತಿ ಹಬ್ಬದ ದಿನದಂದು ಕೋಡಿ ಬಿದ್ದಿರುವುದು ರೈತ ಬಾಂಧವರಲ್ಲಿ ಸಂತಸ ಮೂಡಿಸಿದೆ.
ಈಗಾಗಲೇ ಈ ಕೋಡಿ ಬಿದ್ದಿರೋ ಕಾರಣ ಏನಂದ್ರೆ, ಕ್ಯಾದಿಗುಂಟೆ ಗ್ರಾಮದ ಹತ್ತಿರ ಏನು ಕುಡಿಯ ನೀರಿನ ಪ್ರಾಜೆಕ್ಟ್ ನಡೀತಾ ಇದೆ. ಹೊಸಪೇಟೆ ಹಿನ್ನೀರು ಸುಮಾರು ಆರು ತಾಲೂಕುಗಳಿಗೆ ಏನು ಕುಡಿಯ ನೀರು ಯೋಜನೆ ನಡೀತಾ ಇದೆ.
ತುಂಗಭದ್ರಾ ನದಿಯ ಹಿನ್ನೀರಿನಿಂದ ಪೈಪ್ಲೈನ್ ಮೂಲಕ ಚಳ್ಳಕೆರೆ, ಪಾವಗಡ ಸೇರಿದಂತೆ ಆರು ತಾಲೂಕುಗಳ ಜನ ಜಾನುವಾರು ಕುಡಿಯುವ ನೀರನ್ನು ಒದಗಿಸುವ ಕಾಮಗಾರಿ ಪ್ರಗತಿಯಲ್ಲಿದ್ದು, ಕ್ಯಾದಿಗುಂಟೆ ಸಮೀಪ ಪಾವಗಡ ತಾಲೂಕಿನ ಪೈಪಿಂಗ್ ಮಾಡುವ ಸಬ್ ಸ್ಟೇಷನ್ ಇದ್ದು, ಕಾಮಗಾರಿಯ ಟ್ರಯಲ್ ನಡೆಯುತ್ತಿದ್ದು, ಟ್ರಯಲ್ ರನ್ ನೀರನ್ನ ಕ್ಯಾದಿಗುಂಟೆ ಕೆರೆಗೆ ಹರಿಯಲು ಬಿಟ್ಟಿದ್ದರಿಂದ ಕೆರೆ ತುಂಬಿ ಕೋಡಿ ಬಿದ್ದಿರುವುದು.
ಆ ನೀರಿನ ಒಂದು ಟ್ರಯಲ್ ರನ್ ಏನು ನಮ್ಮ ಪಾವಗಡಕ್ಕೆ ಲಿಫ್ಟ್ ಮಾಡ್ತಕ್ಕಂಥ ಜಾಗದಲ್ಲಿ ಏನಿದೆ, ಅಲ್ಲಿ ಈಗ ಪಾವಗಡ ಕಾಮಗಾರಿ ಡಿಲೇ ಆಗಿರೋದ್ರಿಂದ ಆಗ್ತಾ ಇರೋದ್ರಿಂದ ಕಾಮಗಾರಿ ಪೂರ್ಣ ಆಗಿರೋದ್ರಿಂದ ಏನು ಟ್ರಯಲ್ ರನ್ ನೀರು ಏನ್ ಬಿಡ್ತಾ ಇದ್ದಾರೆ, ಇಲ್ಲಿ ಪಂಪಿಂಗ್ ಸ್ಟೇಷನ್ ಇದೆ ಕ್ಯಾದಿಗುಂಟೆ ಗ್ರಾಮದಲ್ಲಿ. ಆ ಪಂಪಿಂಗ್ ಸ್ಟೇಷನ್ ಹತ್ರ ಬರ್ತಕ್ಕಂಥ ಟ್ರಯಲ್ ರನ್ ನೀರು ಏನಿದೆ ಅದು ನಮ್ಮ ಕ್ಯಾದಿಗುಂಟೆ ಗ್ರಾಮಕ್ಕೆ, ಆ ಗ್ರಾಮದ ಕೆರೆಗೆ ನೀರು ಬರ್ತಾ ಇದೆ.
ಈ ಭಾಗದಲ್ಲಿ ಅಂತರ್ಜಲ ಹೆಚ್ಚಾಗಿ ಕುಡಿಯುವ ನೀರಿನ ದಾಹ ನೀಗಿಸಿದಂತಾಗಿದ್ದು, ಟ್ರಯಲ್ ರನ್ ಮಾಡಲು ನೀರು ವ್ಯರ್ಥ ಮಾಡದೆ ಕೆರೆಗೆ ಹರಿಸಿ ಕೋಡಿ ಬೀಳುವಂತೆ ಮಾಡಿ ತುಂಗಭದ್ರಾ ಕಾಮಗಾರಿ ನಿರ್ವಹಣೆ ಹೊತ್ತ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಹಾಗೂ ಕಿಸಾನ್ ಘಟಕದ ಜಿಲ್ಲಾಧ್ಯಕ್ಷ ನಾಗರಾಜ್ಗೆ ಧನ್ಯವಾದಗಳನ್ನ ತಿಳಿಸಿದ್ದಾರೆ.
ಆ ದೃಷ್ಟಿಯಲ್ಲಿ ಸುಮಾರು ಮೂರು ದಿನಗಳನ್ನು ಹರಿತಾ ಬರ್ತಾ ಬರ್ತಾ ಸುಮಾರು ಮೂರು ತಿಂಗಳಿಂದ ಹರಿತಾ ಇತ್ತು. ಇವತ್ತು ಅದು ಸಂಕ್ರಾಂತಿ ಹಬ್ಬದಂದು ಬಿದ್ದಿರೋದು ನಿಜವಾಗ್ಲೂ ಕೂಡ ಸಂತಸ ತಂದಿದೆ. ಈ ಭಾಗದ ರೈತರ ಏನು ಆ, ವ್ಯವಸಾಯ ಚಟುವಟಿಕೆಗಳೇನಿದೆ, ಅಂತರ್ಜಲ ಮಟ್ಟ ಏನಿದೆ, ಬಾವಿಗಳು ಬೋರ್ವೆಲ್ಗಳು ಏನು ಆ, ನೀರಿನಿಂದ ಬಳಸ್ತಿದ್ವು ಅವೆಲ್ಲವೂ ಕೂಡ ಇವತ್ತು ಸಮೃದ್ಧಿಯಾಗಿ ಜಲಸಂಪ ಜಲ ಸಂಪತ್ತೇ ನಮ್ಮ ಆ, ಕ್ಯಾದಿಗುಂಟೆ ಗ್ರಾಮ ರೈತರಿಗೆ ಸಿಕ್ಕಿದೆ ಅಂದ್ರೆ ತಪ್ಪಾಗಲಾರದು. ಇಂಥ ಒಂದು ವ್ಯವಸ್ಥೆಗೆ ಕಾರಣೀಭೂತರಾದಂತಹ ನಮ್ಮ ಈ ಜನಪ್ರಿಯ ಶಾಸಕರಾದ ಟಿ ರಘುಮೂರ್ತಿರವರು, ಹಾಗೆ ನಮ್ಮ ಇದೇನು ಪ್ರಾಜೆಕ್ಟ್ ಸ್ಯಾಂಕ್ಷನ್ ಆದ ಸಿದ್ದರಾಮಯ್ಯನ ಕಾಲದಲ್ಲಿ ಅವತ್ತೇನು ಸಹಕಾರ ಕೊಟ್ಟಿರ್ತಕ್ಕಂಥ ಮಾಜಿ ಸಂಸದರಾದ ಬಿ ಎಸ್ ಚಂದ್ರಪ್ಪನವರು, ಹಾಗೆ ವಿಶೇಷವಾಗಿ ಏನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಜಿ ಸುಧಾಕರ್ ಅವರ ಒಂದು ಆ ವ್ಯವಸ್ಥೆಯಲ್ಲಿ ವ್ಯವಸ್ಥಿತವಾದ ಒಂದು ಸಂಘಟನೆಯಿಂದ ಸುಮಾರು ಎರಡ್ ಸಾವಿರದ ನೂರು ಚಿಲ್ಲರೆ ಕೋಟಿ ರು ಈ ಒಂದು ಕುಡಿಯ ನೀರಿನ ಪ್ರಾಜೆಕ್ಟ್ ಬಂದಿದೆ. ಆ ಒಂದು ನಿಟ್ಟಿನಲ್ಲಿ ಅಚ್ಚಂಜನೆಯವರು ಕೂಡ ನಾವು ಆ, ಧನ್ಯವಾದ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಎಸ್ ಸಿ ಎಸ್ ಟಿ ಏನು ಆ, ಈ ಭಾಗದಲ್ಲಿ ಜನ ಜನಸಂಖ್ಯೆ ಜಾಸ್ತಿ ಇದೆ. ಮೊಳಕಾಲ್ಮೂರು ಆಗಿರ್ಬೋದು, ಜಗಳೂರು ಆಗಿರ್ಬೋದು, ಚಳ್ಳಕೆರೆ ಆಗಿರ್ಬೋದು, ಪಾವಗಡ ಆಗಿರ್ಬೋದು, ಹಿಂಗೆ ಸುಮಾರು ಈ ಭಾಗದಲ್ಲಿ ಏನಿದೆ ಎಲ್ಲ backward caste S C S T O B C ಇದ್ದಾರೆ. ಅಂತ ವ್ಯವಸ್ಥೆ ಜನಗಳು ಬಳಲ್ಬಾರ್ದು ನೀರಿನಿಂದ ಅಂತಕ್ಕಂಥ ವ್ಯವಸ್ಥೆ ಅಡಿಯಲ್ಲಿ ಸುಮಾರು ಆ ಐದಾರು ತಾಲೂಕುಗಳಿಗೆ ಈ ಕುಡಿ ನೀರು ವ್ಯವಸ್ಥೆ ಮಾಡೋ ನಿಟ್ಟಿನಲ್ಲಿ ಎರಡ್ ಸಾವಿರ ಚಿಲ್ಲರೆ ಕೋಟಿದು ಒಂದು ಸ್ಯಾಂಕ್ಷನ್ ಮಾಡಿರ್ತಕ್ಕಂಥ ಹೆಗ್ಗಳಿಕೆ ಮಾನ್ಯ ಎಚ್ ಆಂಜನೇಯರು ಮತ್ತು ಸಿದ್ದರಾಮಯ್ಯ ಸರ್ಕಾರಕ್ಕೆ ಸಲ್ತದೆ. ಆ ನಿಟ್ಟಿನಲ್ಲಿ ಇವತ್ತೇನು ಕ್ಯಾದಿಗುಂಟೆ ಗ್ರಾಮ ಕ್ಯಾದಿಗುಂಟೆಯ ಗ್ರಾಮದ ಕೆರೆ ಇವತ್ತೇನು ಕೋಡಿ ಬಿದ್ದಿದೆ, ಅದರಲ್ಲೂ ಕೂಡ ರೈತರು ಸಂತಸ ಪಡ್ತಕ್ಕಂಥ, ರೈತರು ವಿಶೇಷವಾಗಿ ಹಬ್ಬ ಆಚರಣೆ ಮಾಡ್ತಕ್ಕಂಥ ಒಂದು ಏನು ಸಂಕ್ರಾಂತಿ ಹಬ್ಬ ಇದೆ. ಏನು ಸಂಕ್ರಾಂತಿಯಲ್ಲಿ ವಿಶೇಷವಾಗಿ ಎಳ್ಳು ಬೆಲ್ಲ ಕೊಟ್ಟು ಒಳ್ಳೆ ಮಾತಾಡ್ಬೇಕು ಅಂತಕ್ಕಂಥ ಏನು ದೃಷ್ಟಿಯಲ್ಲಿ ಇಟ್ಕೊಂಡು ಈ ಒಂದು ವಿಶೇಷವಾದ ಹಬ್ಬ ಇದೆ. ಅವತ್ತು ಬಿದ್ದಿರೋದು, ಅದು ಇಂದು ಬಿದ್ದಿರೋದು ನಿಜವಾಗ್ಲೂ ಕೂಡ ರೈತರಲ್ಲಿ ತುಂಬಾ ಸಂತಸ ತಂದಿದೆ. ಈ ಭಾಗದ ರೈತರೆಲ್ಲ ಕೂಡ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡು ಏನು ಬೇಸಿಗೆಯಲ್ಲೂ ಕೂಡ ಆ, ನಿರಂತರವಾಗಿ ವ್ಯವಸಾಯ ಕೃಷಿ ಚಟುವಟಿಕೆ ತೊಡಗಿಕೊಂಡು ಒಂದು ಆರ್ಥಿಕವಾಗಿ ಸಬಲರಾಗುವ ನಿಟ್ಟಿನಲ್ಲಿ ರೈತರ ಹುಮ್ಮಸ್ಸು ಇಮ್ಮಡಿಯಾಗಿದೆ ಅಂತಕ್ಕಂಥ ಹೇಳಿದ್ರೆ ತಪ್ಪಾಗಲಾರದು. ಅಂತ ವ್ಯವಸ್ಥೆಯಲ್ಲಿ ಇವತ್ತೇನು ನೋಡಿ ನೀರು ತುಂಬಿ ನೀರು ಏನು ಡ್ಯಾಮ್ನಲ್ಲಿ ಇರ್ತಕ್ಕಂಥ ವೈಟ್ ನೀರು ತೋರ್ಸಂಗೆ ವೈಟ್ ನೀರು ಏನು ಸಮೃದ್ಧವಾದ ನೀರು, ಇದರಲ್ಲಿ ಏನು ಮಿನರಲ್ಸ್ ಇದೆ, ಇದು ಸಮೃದ್ಧವಾದ ನೀರು, ಗೊಬ್ಬರದಂತ ನೀರು. ಇಂಥ ನೀರು ನಮ್ಮ ಕ್ಯಾದಿಗುಂಟೆ ಗ್ರಾಮಕ್ಕೆ ಬಂದಿರೋದು ನಿಜವಾಗ್ಲೂ ಕೂಡ, ಕೆರೆ ಕೋಡಿ ಬಿದ್ದಿರೋದು ನಿಜವಾಗ್ಲೂ ಕೂಡ ಎಲ್ಲ ಸಾರ್ವಜನಿಕರಾಗಿರ್ಬೋದು, ರೈತರಾಗಿರ್ಬೋದು, ಯುವಕರಾಗಿರ್ಬೋದು, ನಿಜವಾಗ್ಲೂ ಕೂಡ ಸಂತಸ. ಈ ಹಬ್ಬದ ಒಂದು ವಾತಾವರಣ ಏನಿದೆ ಇವತ್ತು ಸಂಕ್ರಾಂತಿ ಹಬ್ಬ, ಆ ಒಂದು ಹಬ್ಬದೊಂದು ಬಿದ್ದಿರೋದು ನಿಜವಾಗ್ಲೂ ಕೂಡ ವಿಶೇಷ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಒಂದು ವ್ಯವಸ್ಥೆಗೆ ಯಾರ್ಯಾರು ಕಾರಣೀಭೂತರಾಗಿದ್ದಾರೆ ಅವರೆಲ್ಲರೂ ಕೂಡ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತೆ ಕಿಸಾನ್ ಘಟಕದ ಜಿಲ್ಲಾ ಘಟಕ ಇವರೆಲ್ಲ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ಇಷ್ಟಪಡ್ತೇನೆ.